ನಮಸ್ತೆ ಕರ್ನಾಟಕ. ಈ ಪ್ರಪಂಚದಲ್ಲಿ ಅದೆಷ್ಟೋ ಘಟನೆಗಳು ಇತಿಹಾಸದ ಪುಟ ಸೇರಿವೆ. ಅದರಲ್ಲಿ ಕೆಲವು ನಂಬಲು ಅರ್ಹವಾಗಿದ್ದರೆ ಇನ್ನು ಕೆಲವು ನಂಬಲು ಸಾಧ್ಯವೇ ಇರದ ಘಟನೆಗಳಾಗಿವೆ. ಇಂದಿಗೆ ಸುಮಾರು ಐವತ್ತ ಮೂರು ವರ್ಷಗಳ ಹಿಂದೆ, ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ನಡೆದ ಈ ಘಟನೆ ಇಂದಿಗೂ ಮಿರಾಕಲ್ ಆಗಿಯೇ ಉಳಿದಿದೆ.
Was given up for dead.
It became known as the Miracle of Yen.
ಅಂದು ಅಕ್ಟೋಬರ್ ಹನ್ನೆರಡು ಸಾವಿರದ ಒಂಬೈನೂರ ಎಪ್ಪತ್ತೆರಡು ದಕ್ಷಿಣ ಅಮೆರಿಕದ ಉರುಗ್ವೆ ದೇಶದಿಂದ ಒಂದು ಚಾರ್ಟರ್ಡ್ ಫ್ಲೈಟ್ ಚಿಲಿ ದೇಶದ ರಾಜಧಾನಿಯಾದ ಸ್ಯಾಂಟಿಯಾಗೋಗೆ ಪ್ರಯಾಣವನ್ನು ಬೆಳೆಸುತ್ತೆ. ಈ ವಿಮಾನದಲ್ಲಿ ರಗ್ಬಿ ಆಟಗಾರರು ಮತ್ತು ಅವರ ಕುಟುಂಬದವರು ಹಾಗೂ ಕ್ರೂ ಮೆಂಬರ್ಸ್ ಸೇರಿ ಒಟ್ಟು ನಲವತ್ತೈದು ಜನ ಪ್ರಯಾಣಿಕರಿರ್ತಾರೆ. ಈ ವಿಮಾನ ಮುಂದಿನ ಮೂರು ತಾಸುಗಳಲ್ಲಿ ತನ್ನ ಡೆಸ್ಟಿನೇಷನ್ನ ತಲುಪಬೇಕಾಗಿದೆ. ಆದರೆ ಮಾರ್ಗ ಮಧ್ಯದಲ್ಲಿ ಈ ವಿಮಾನ ಆಂಡಿಸ್ ಪರ್ವತಗಳನ್ನು ಕೂಡ ದಾಟಬೇಕಾಗಿದೆ. ದುರಾದೃಷ್ಟವಶಾತ್ ವಿಮಾನ ಪ್ರಯಾಣದ ಸ್ವಲ್ಪ ಹೊತ್ತಿನಲ್ಲೇ ಹವಾಮಾನ ವೈಪರೀತ್ಯ ಉಂಟಾಗಿ ಆ ಫ್ಲೈಟನ್ನು ಅರ್ಜೆಂಟೀನಾದ ಮೆಂಡೋನ್ಸಾದಲ್ಲಿ ಲ್ಯಾಂಡ್ ಮಾಡಲಾಗುತ್ತೆ. ಆ ರಾತ್ರಿ ಪೂರ್ತಿ ಆ ಫ್ಲೈಟ್ ಅಲ್ಲೇ ಇರುತ್ತೆ. ನೆಕ್ಸ್ಟ್ ಡೇ ಬೆಳಿಗ್ಗೆ ಅಂದರೆ ಅಕ್ಟೋಬರ್ ಹದಿಮೂರರಂದು ಆ ಫ್ಲೈಟ್ ಟೇಕ್ ಆಫ್ ಆಗೋಕ್ಕೆ ಸಿದ್ಧವಾಗುತ್ತೆ. ಆದರೆ ಈಗಲೂ ಕೂಡ ವಾತಾವರಣ ಅವರಿಗೆ ಅನುಕೂಲಕರವಾಗಿ ಇರೋದಿಲ್ಲ. ಆದರೆ ಆ ಫ್ಲೈಟನ್ನು ನಡೆಸ್ತಾ ಇದ್ದ ಪೈಲಟ್ ಈ ಮಾರ್ಗದ ಮೂಲಕ ಆಲ್ರೆಡಿ ಇಪ್ಪತ್ತು ಬಾರಿ ವಿಮಾನವನ್ನು ನಡೆಸಿರ್ತಾನೆ. ಆದ್ರಿಂದ ಆಂಡಿಸ್ ಪರ್ವತಗಳನ್ನು ಹೇಗೆ ದಾಟಬೇಕು ಎಂಬುದು ಆತನಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಅದರಿಂದ ಅಕ್ಟೋಬರ್ ಹದಿಮೂರು ಎರಡು ಗಂಟೆ ಹದಿನೆಂಟು ನಿಮಿಷಕ್ಕೆ ಸರಿಯಾಗಿ ಆ ವಿಮಾನ ಅಲ್ಲಿಂದ ಟೇಕ್ ಆಫ್ ಆಗುತ್ತೆ. ಇಲ್ಲಿಂದ ಅವರ ಡೆಸ್ಟಿನೇಷನ್ ಸೇರೋಕೆ ಕೇವಲ ಒಂದು ಗಂಟೆ ಮಾತ್ರ ಇರುತ್ತೆ. ವಿಮಾನ ಹದಿನೆಂಟು ಸಾವಿರ ಅಡಿ ಎತ್ತರದಲ್ಲಿ ಹಾರ್ತಾ ಆಂಡಿಸ್ ಪರ್ವತಗಳನ್ನು ಒಂದೊಂದಾಗಿ ದಾಟ್ತಾ ಮುಂದೆ ಸಾಗ್ತಾ ಇದ್ದಂತೆ ವಾತಾವರಣದಲ್ಲಿ ಮತ್ತೆ ತೀವ್ರ ಮಟ್ಟದ ಬದಲಾವಣೆ ಆಗುತ್ತೆ. ಇದರಿಂದ ದಟ್ಟವಾದ ಮೋಡಗಳು ಫ್ಲೈಟನ್ನು ಆವರಿಸಿಕೊಂಡ ಕಾರಣ ಪೈಲಟ್ಗೆ ಏನೂ ಕಾಣಿಸೋದೇ ಇಲ್ಲ. ಆದರೆ ಪೈಲಟ್ ತನ್ನ ಅನುಭವದ ವಿಶ್ವಾಸದಲ್ಲಿ ಸರಿಯಾಗಿ ಒಂದು ಗಂಟೆಯ ನಂತರ ಆಂಡಿಸ್ ಪರ್ವತಗಳನ್ನು ದಾಟಿದ್ದೀನಿ ಅಂದ್ಕೊಂಡು ಸ್ಯಾಂಟಿಯಾಗೋದಲ್ಲಿರುವ ಏರ್ಪೋರ್ಟ್ನ ಎ ಟಿ ಸಿ ಅವರಲ್ಲಿ ಲ್ಯಾಂಡಿಂಗ್ಗಾಗಿ ಪರ್ಮಿಷನ್ ಅನ್ನು ಕೇಳ್ತಾನೆ. ಆಗ ಸ್ಯಾಂಟಿಯಾಗೋ ಎ ಟಿ ಸಿ ನೀವು ಆಂಡಿಸ್ ಪರ್ವತಗಳನ್ನು ದಾಟಿದ್ದೀರಾ ಅಂತ ಕೇಳ್ತಾನೆ. ಆಗ ಪೈಲಟ್ ದಾಟಿದ್ದೀವಿ ಅಂತ ಉತ್ತರಿಸ್ತಾನೆ. ಇದರಿಂದ ಎ ಟಿ ಸಿ ಲ್ಯಾಂಡಿಂಗ್ಗೆ ಪರ್ಮಿಷನ್ ಅನ್ನು ಕೊಟ್ಟು ಫ್ಲೈಟನ್ನು ಹನ್ನೊಂದು ಸಾವಿರದ ಐನೂರು ಅಡಿಗಳ ಆಲ್ಟಿಟ್ಯೂಡ್ಗೆ ತಗೊಂಡು ಬನ್ನಿ ಅಂತ ಹೇಳ್ತಾರೆ. ಈ ರೀತಿ ಮೂರು ಗಂಟೆ ಇಪ್ಪತ್ತೊಂದು ನಿಮಿಷಕ್ಕೆ ಪೈಲಟ್ ನಿಧಾನಕ್ಕೆ ವಿಮಾನದ ಎತ್ತರವನ್ನು ಕಡಿಮೆ ಮಾಡೋಕ್ಕೆ ಶುರು ಮಾಡ್ತಾನೆ. ಈ ರೀತಿ ವಿಮಾನ ಕೆಳಗಡೆ ಬರ್ತಾ ಇದ್ದಂತೆ ಪೈಲಟ್ಗೆ ಗೊತ್ತಾಗುತ್ತೆ ನಾವಿನ್ನೂ ಆಂಡಿಸ್ ಪರ್ವತಗಳನ್ನು ದಾಟೇ ಇಲ್ಲ ಅಂತ. ಕೂಡಲೇ ಎಚ್ಚೆತ್ತುಕೊಂಡ ಪೈಲಟ್ ವಿಮಾನವನ್ನು ಮತ್ತೆ ಮೇಲೆ ಎತ್ತರಕ್ಕೆ ಕೊಂಡೊಯ್ಯುವುದಕ್ಕೆ ಪ್ರಯತ್ನಿಸ್ತಾನೆ. ಆದರೆ ಅದಾಗಲೇ ಸಮಯ ಮೀರಿರುತ್ತೆ. ಈ ರೀತಿ ಮೇಲೆತ್ತುವ ರಭಸದಲ್ಲಿ ವಿಮಾನದ ಹಿಂಬದಿ ಪರ್ವತದ ಒಂದು ಭಾಗಕ್ಕೆ ಡಿಕ್ಕಿ ಹೊಡೆದು ಬೇರ್ಪಡುತ್ತೆ. ಇದರಿಂದ ಹಿಂಬದಿಯಲ್ಲಿದ್ದ ಪ್ರಯಾಣಿಕರಲ್ಲಿ ಮೂರು ಜನ ಹೊರಬಿದ್ದು ಸಾವನ್ನಪ್ಪುತ್ತಾರೆ.
ಇನ್ನು ಸ್ವಲ್ಪ ಹೊತ್ತಿಗೆ ವಿಮಾನದ ರೈಟ್ ವಿಂಗ್ ಕೂಡ ಮುರಿದು ಹೋಗುತ್ತೆ. ಇದರಿಂದ ವಿಮಾನದ ಬ್ಯಾಲೆನ್ಸ್ ತಪ್ಪಿ ಲೆಫ್ಟ್ ವಿಂಗ್ ಕೂಡ ಮುರಿದು ಬೀಳುತ್ತೆ. ಈಗ ವಿಮಾನದ ಮುಂದಿನ ಭಾಗ ಮಾತ್ರ ಉಳಿದುಕೊಂಡು ಅದು ಗಂಟೆಗೆ ಸುಮಾರು ಮುನ್ನೂರೈವತ್ತು ಕಿಲೋಮೀಟರ್ ವೇಗದಲ್ಲಿ ಚಲಿಸಿ ಪರ್ವತಕ್ಕೆ ಡಿಕ್ಕಿ ಹೊಡೆದು ಬೀಳುತ್ತೆ. ವಿಮಾನದಲ್ಲಿದ್ದ ಪೈಲಟ್ಗಳು ಸತ್ತು ಹೋಗ್ತಾರೆ. ನಲವತ್ತೈದು ಜನ ಪ್ರಯಾಣಿಕರಲ್ಲಿ ಹನ್ನೆರಡು ಜನ ಸಾವನ್ನಪ್ಪುತ್ತಾರೆ. ಬದುಕುಳಿದ ಮೂವತ್ತ ಮೂರು ಜನರಲ್ಲಿ ಬಹಳಷ್ಟು ಜನರಿಗೆ ಗಂಭೀರ ಗಾಯಗಳಾಗಿರ್ತವೆ. ಅವರು ಎಲ್ಲಿದ್ದಾರೆ ಎಂಬುದೇ ಅವರಿಗೆ ಗೊತ್ತಿರೋದಿಲ್ಲ. ಈಗ ಈ ವಿಮಾನ ಸಮುದ್ರ ಮಟ್ಟದಿಂದ ಮೂರು ಸಾವಿರದ ಐನೂರ ಎಪ್ಪತ್ತೊಂದು ಮೀಟರ್ ಎತ್ತರದಲ್ಲಿ ಆಂಡಿಸ್ ಪರ್ವತಗಳಲ್ಲಿ ಯಾವುದೋ ಒಂದು ಪರ್ವತದಲ್ಲಿ ಕ್ರ್ಯಾಶ್ ಆಗಿ ಬಿದ್ದಿರುತ್ತೆ. ಅಲ್ಲಿದ್ದ ಅಷ್ಟು ಜನರಿಗೆ ಅಲ್ಲಿಂದ ಅವರು ಜೀವಂತವಾಗಿ ಹೊರಬರ್ತಾರೋ ಇಲ್ವೋ ಅನ್ನೋದು ಯಾರಿಗೂ ಭರವಸೆನೇ ಇರಲಿಲ್ಲ. ಈ ಘಟನೆ ಸೂರ್ಯಾಸ್ತ ಸಮಯದಲ್ಲಿ ನಡೆದಿದ್ದರಿಂದ ಇನ್ನು ಸ್ವಲ್ಪ ಸಮಯದಲ್ಲೇ ಕತ್ತಲಾಗುವ ಸೂಚನೆಯನ್ನ ನೀಡ್ತಾ ಇತ್ತು. ಇತ್ತ ಸ್ಯಾಂಟಿಯಾಗೋದಲ್ಲಿ ಎ ಟಿ ಸಿ ಇನ್ನೇನು ಸ್ವಲ್ಪ ಹೊತ್ತಿಗಾಗಲೇ ವಿಮಾನ ಲ್ಯಾಂಡ್ ಆಗಬೇಕಿತ್ತು, ಆಗದೇ ಇರೋದನ್ನು ಗಮನಿಸಿ ಏನೋ ಸಮಸ್ಯೆ ಆಗಿದೆ ಅನ್ನೋದನ್ನು ಗ್ರಹಿಸಿ ರಕ್ಷಣಾ ತಂಡದವರಿಗೆ ಸೂಚನೆ ಕೊಡ್ತಾರೆ. ಆದರೆ ಕತ್ತಲೆಯ ಸಮಯ ಆಗಿದ್ದರಿಂದ ಹೆಚ್ಚು ಹೊತ್ತು ರಕ್ಷಣಾ ಕಾರ್ಯ ಮುಂದುವರಿಸಲಾಗದೆ ನೆಕ್ಸ್ಟ್ ಡೇಗೆ ಅದನ್ನು ಮುಂದೂಡ್ತಾರೆ. ಆದರೆ ಅಲ್ಲಿದ್ದ ಮೈನಸ್ ತರ್ಟಿ ಡಿಗ್ರಿ ಟೆಂಪರೇಚರ್ ಬದುಕುವುದಕ್ಕೆ ಸೂಕ್ತ ಆಗಿರದ ಕಾರಣ ಆದಷ್ಟು ಬೇಗ ರಕ್ಷಣಾ ತಂಡ ಅವರನ್ನು ತಲುಪುವುದು ಅನಿವಾರ್ಯವಾಗಿತ್ತು. ಈ ಒಂದು ರಾತ್ರಿ ಹೇಗಾದ್ರೂ ಮಾಡಿ ಇಲ್ಲಿ ನಾವು ಬದುಕುಳಿದ್ರೆ ನಾಳೆ ರಕ್ಷಣಾ ಪಡೆ ನಮ್ಮನ್ನ ಖಂಡಿತವಾಗಿಯೂ ಇಲ್ಲಿಂದ ರೆಸ್ಕ್ಯೂ ಮಾಡ್ತಾರೆ ಅನ್ನುವ ಆತ್ಮವಿಶ್ವಾಸದಿಂದ ಬದುಕುಳಿದ ಮೂವತ್ತ್ಮೂರು ಜನ ಆ ರಾತ್ರಿ ಮುರಿದು ಬಿದ್ದ ವಿಮಾನದೊಳಗಡೆ ಬಹಳಷ್ಟು ಕಷ್ಟಪಟ್ಟು ನಿದ್ರೆಗೆ ಜಾರ್ತಾರೆ. ಆದರೆ ಆ ರಾತ್ರಿಯ ವಿಪರೀತ ಚಳಿಯಿಂದ ಮತ್ತೆ ಐದು ಜನ ಪ್ರಾಣವನ್ನ ಕಳೆದುಕೊಳ್ತಾರೆ. ಈಗ ಇಪ್ಪತ್ತೆಂಟು ಮಂದಿ ಮಾತ್ರ ಜೀವಂತದಿಂದ ಇದ್ದಾರೆ. ನೆಕ್ಸ್ಟ್ ಡೇ ಬೆಳಿಗ್ಗೆ ಮತ್ತೆ ರಕ್ಷಣಾ ಕಾರ್ಯಾಚರಣೆ ಮುಂದುವರಿಯುತ್ತೆ. ಆದರೆ ಇವರಿರುವ ಜಾಗದ ಸುತ್ತ ಹಿಮ ಸುತ್ತುವರಿದಿದ್ದರಿಂದ ಯಾವುದೇ ರೀತಿಯ ಕುರುಹು ಕೂಡ ರಕ್ಷಣಾ ತಂಡದವರಿಗೆ ಪತ್ತೆಯಾಗುವುದೇ ಇಲ್ಲ. ಇತ್ತ ಬದುಕುಳಿದ ಜನರು ತಮ್ಮ ಮೇಲಿಂದನೇ ಹಾದು ಹೋಗುವ ರಕ್ಷಣಾ ಹೆಲಿಕಾಪ್ಟರ್ಗಳನ್ನು ಕೂಗುತ್ತಾರೆ, ಚೀರುತ್ತಾರೆ, ತಮ್ಮ ಬಟ್ಟೆಗಳನ್ನು ತೆಗೆದು ಬೀಸುತ್ತಾರೆ. ಆದರೆ ಇದ್ಯಾವುದು ಪ್ರಯೋಜನಕ್ಕೆ ಬರುವುದೇ ಇಲ್ಲ.
ಹೀಗೆ ನಡೆದ ಎಂಟು ದಿನದ ರಕ್ಷಣಾ ಕಾರ್ಯಾಚರಣೆಯಿಂದ ಏನೂ ಪ್ರಯೋಜನವಾಗದ ಕಾರಣ ಅಪಘಾತಕ್ಕೀಡಾದ ವಿಮಾನ ಸುಟ್ಟು ಭಸ್ಮವಾಗಿ ಪ್ರಯಾಣಿಕರೆಲ್ಲ ಸತ್ತು ಹೋಗಿದ್ದಾರೆಂದು ಭಾವಿಸಿ ರಕ್ಷಣಾ ಕಾರ್ಯಾಚರಣೆಯನ್ನೇ ಮೊಟಕುಗೊಳಿಸುತ್ತಾರೆ.
ಇತ್ತ ತಮ್ಮನ್ನು ರಕ್ಷಿಸಲು ಬಂದ ಹೆಲಿಕಾಪ್ಟರ್ಗಳು ತಮ್ಮ ಮೇಲೆಯೇ ಹಾದು ಹೋದಾಗಲೂ ಅದು ಇವರನ್ನು ಗಮನಿಸದೆ ಹೋದಾಗ ಇವರು ಬೇಸತ್ತು ಇನ್ನು ನಮಗೆ ಸಾವೇ ಗತಿ ಎಂದು ನಿರ್ಧರಿಸ್ತಾರೆ. ಕೆಲವರು ಸರ್ವೈವಲ್ ಟೆಕ್ನಿಕ್ ಅನ್ನ ಬಳಸಿ ಮಂಜುಗಡ್ಡೆಯನ್ನ ಬಿಸಿಲಿಗೆ ಇಟ್ಟು ನೀರಾಗಿ ಪರಿವರ್ತಿಸಿ ಕುಡಿಯಲು ಕೊಡ್ತಾರೆ. ಆದರೆ ಅವರಿಗೆ ತಿನ್ನೋದಕ್ಕೆ ಆಹಾರ ಯಾವುದು ಇರೋದೇ ಇಲ್ಲ. ಈ ರೀತಿ ಎಂಟು ದಿನಗಳು ಕಳೆದಿದೆ, ಆದರೆ ಯಾರ ಸಹಾಯವೂ ಬಂದಿಲ್ಲ. ಈಗ ಅವರಿಗೆ ಉಳಿದಿರೋದು ಎರಡೇ ಆಯ್ಕೆ. ಒಂದು, ಸಾವು ಬರೋವರೆಗೂ ಇಲ್ಲೇ ಕಾಯಬೇಕು, ಇಲ್ಲ ಈ ಸಮಸ್ಯೆಯಿಂದ ಹೊರಬರಬೇಕು. ಆದರೆ ಅವರಿಗೆಲ್ಲ ಇದ್ದ ಒಂದು ದೊಡ್ಡ ಸಮಸ್ಯೆ ಆಹಾರ.
ಆಗ ಅಲ್ಲಿದ್ದವರೆಲ್ಲ ಒಂದು ಕ್ರೂರ ಮತ್ತು ಅತಿ ಕಠಿಣ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಅದು ಈಗಾಗಲೇ ಸತ್ತು ಬಿದ್ದಿರುವ ಅವರ ಸಂಬಂಧಿಕರ ಅಥವಾ ಸ್ನೇಹಿತರ ಮಾಂಸವನ್ನು ತಿಂದು ಬದುಕುವ ನಿರ್ಧಾರ. ಈ ತೀರ್ಮಾನವನ್ನು ತೆಗೆದುಕೊಳ್ಳುವುದು ಅವರಿಗೆ ಅಷ್ಟು ಸುಲಭದ ಮಾತಾಗಿರಲಿಲ್ಲ. ಆದರೆ ಆ ಆಯ್ಕೆ ಬಿಟ್ಟರೆ ಬೇರೆ ಯಾವ ದಾರಿಯೂ ಅವರಿಗೆ ಕಾಣಲಿಲ್ಲ. ಹೀಗಾಗಿ ಆ ಮನುಷ್ಯರ ಮಾಂಸವನ್ನೇ ತಿಂದು ಅವರು ಜೀವನವನ್ನ, ತಮ್ಮ ಜೀವವನ್ನ ಉಳಿಸುವ ಪ್ರಯತ್ನವನ್ನ ಮಾಡ್ತಾರೆ. ಹೀಗೆ ದುರಂತ ನಡೆದು ಹದಿನೈದು ದಿನಗಳಾಗಿವೆ. ವಿಧಿ ಇನ್ನೊಂದು ಘೋರ ದುರಂತವನ್ನ ಇವರಿಗೆ ತಂದೊಡುತ್ತೆ. ಒಂದು ದೊಡ್ಡ ಹಿಮಪಾತ ಇವರಿದ್ದ ಜಾಗವನ್ನ ನುಗ್ಗಿ ಇವರನ್ನ ಸಂಪೂರ್ಣ ಮುಚ್ಚಿಬಿಡುತ್ತೆ. ಈ ರೀತಿ ಆಕ್ಸಿಜನ್ ಕೊರತೆಯಿಂದ ಸುಮಾರು ಎಂಟು ಜನ ಸಾಯ್ತಾರೆ. ಈಗ ಕೇವಲ ಹತ್ತೊಂಬತ್ತು ಜನ ಬದುಕುಳಿದಿದ್ದಾರೆ. ಉಳಿದ ಹತ್ತೊಂಬತ್ತು ಜನ ಮಂಜಿನಿಂದ ಹೊರಬರುವುದಕ್ಕೆ ಮೂರು ದಿನ ಸಮಯ ಬೇಕಾಗುತ್ತೆ. ಈ ಘಟನೆಯಿಂದ ಜರ್ಜರಿತಗೊಂಡ ಹತ್ತೊಂಬತ್ತು ಜನ, ನಾವು ಇಲ್ಲೇ ಇದ್ರೆ ಸಾವು ಖಚಿತ, ಹಾಗಾಗಿ ನಾವು ಈ ಪರ್ವತವನ್ನು ದಾಟಿದ್ರೆ ಏನಾದರೂ ಸಹಾಯವನ್ನ ನಿರೀಕ್ಷೆ ಮಾಡ್ಬೋದು ಅಂತ ನಿರ್ಧರಿಸ್ತಾರೆ. ಆದರೆ ಉಳಿದ ಹತ್ತೊಂಬತ್ತು ಜನರಲ್ಲಿ ಮೂರು ಜನ ಬಿಟ್ಟು ಉಳಿದವರೆಲ್ಲರೂ ಕೂಡ ತೀವ್ರ ಗಾಯಗೊಂಡಿರ್ತಾರೆ. ಹಾಗಾಗಿ ಮೂರು ಜನ ಮಾತ್ರ ಪರ್ವತವನ್ನು ದಾಟಿ ಹೋಗಿ ರಕ್ಷಣಾ ತಂಡವನ್ನು ಕರೆತರುವ ನಿರ್ಧಾರವನ್ನು ಮಾಡ್ತಾರೆ. ಹಾಗಾಗಿ ಮೂರು ಜನ ತಮಗೆ ಬೇಕಾಗಿರುವಷ್ಟು ಮಾಂಸವನ್ನು ತುಂಬಿಕೊಂಡು ನಡೆಯಲು ಆರಂಭಿಸ್ತಾರೆ. ಹೀಗೆ ಅವರು ಸುಮಾರು ದೂರ ಕ್ರಮಿಸುವಾಗ ಅವರಿಗೆ ವಿಮಾನದ ಹಿಂಬದಿ ಭಾಗ ಮುರಿದು ಬಿದ್ದ ಜಾಗದಲ್ಲಿ ಬ್ಯಾಗ್ಗಳು ಮತ್ತು ಅದರಲ್ಲಿ ಸಾಕಷ್ಟು ಆಹಾರ ಪದಾರ್ಥಗಳು ಸಿಗುತ್ತವೆ. ಅದರ ಜೊತೆ ಒಂದು ಬ್ಯಾಟರಿಯು ಕೂಡ ಸಿಗುತ್ತೆ. ಇದರಿಂದ ಪವರ್ ಜನರೇಟ್ ಮಾಡಿ ಏನಾದರೂ ಮಾಡ್ಬೋದು ಅಂದ್ಕೊಂಡು ಮತ್ತೆ ಅವರು ಸಹ ಪ್ರಯಾಣಿಕರಿದ್ದ ಜಾಗಕ್ಕೆ ಬಂದು ಅವರಿಗೆಲ್ಲ ಆಹಾರವನ್ನು ಕೊಡ್ತಾರೆ. ತಾವು ತಂದ ಬ್ಯಾಟರಿಯಿಂದ ಪವರ್ ಜನರೇಟ್ ಮಾಡೋದಕ್ಕೆ ಬಹಳಷ್ಟು ಪ್ರಯತ್ನವನ್ನು ಪಡ್ತಾರೆ. ಆದರೆ ಅದು ಯಾವುದೂ ಕೂಡ ಪ್ರಯೋಜನಕಾರಿ ಆಗುವುದೇ ಇಲ್ಲ. ಹೀಗಿರುವಾಗ ಸರಿಯಾಗಿ ಐವತ್ತೊಂಬತ್ತು ದಿನಗಳ ನಂತರ ಹನ್ನೊಂದು ಡಿಸೆಂಬರ್ ಸಾವಿರದ ಒಂಬೈನೂರ ಎಪ್ಪತ್ತೆರಡರಂದು ಇನ್ನೊಂದು ಭಯಂಕರವಾದ ಹಿಮಪಾತ ಅವರಿರುವ ಪ್ರದೇಶವನ್ನು ಮತ್ತೊಂದು ಬಾರಿ ಅಳಿಸಿಬಿಡುತ್ತೆ. ಇದರಲ್ಲಿ ಮತ್ತೆ ಮೂರು ಜನ ಪ್ರಾಣವನ್ನು ಕಳೆದುಕೊಳ್ತಾರೆ. ಈಗ ಕೇವಲ ಹದಿನಾರು ಜನ ಮಾತ್ರ ಜೀವಂತವಾಗಿದ್ದಾರೆ. ಈಗ ಮತ್ತೆ ಆ ಮೂರು ಜನ ಪರ್ವತವನ್ನು ದಾಟುವುದಕ್ಕೆ ಪ್ರಯಾಣವನ್ನು ಆರಂಭಿಸ್ತಾರೆ. ಹೀಗೆ ಸರಿಸುಮಾರು ಒಂಬತ್ತು ದಿನಗಳ ನಂತರ ಅರವತ್ತು ಕಿಲೋಮೀಟರ್ ಪ್ರಯಾಣವನ್ನು ನಡೆಸಿ ಒಂದು ನದಿಯ ದಡಕ್ಕೆ ಬಂದು ಸೇರ್ತಾರೆ. ನದಿಯ ಹರಿವನ್ನು ಅನುಸರಿಸಿ ಸ್ವಲ್ಪ ದೂರ ಸಾಗಿದಾಗ ಅಲ್ಲಿ ಅವರಿಗೆ ಇನ್ನೊಂದು ದಡದಲ್ಲಿ ವ್ಯಕ್ತಿಗಳು ಕಾಣಸಿಗ್ತಾರೆ. ಅವರನ್ನು ಕೂಗಿ ಅಂಗಲಾಚಿ ಬೇಡಿದಾಗ ಅವರು ಒಂದು ಪೇಪರ್ ಮತ್ತು ಪೆನ್ಸಿಲ್ ಅದರ ಜೊತೆ ಕಲ್ಲನ್ನು ಕಟ್ಟಿ ಇವರಿರುವ ಜಾಗಕ್ಕೆ ಎಸೆಯುತ್ತಾರೆ. ಅವರು ಅದರಲ್ಲಿ ನಡೆದಿರುವ ಘಟನೆಯನ್ನು ಬರೆದು ಮತ್ತೆ ಅವರಿರುವ ಜಾಗಕ್ಕೆ ಎಸೆಯುತ್ತಾರೆ. ಈಗ ಅಲ್ಲಿದ್ದ ಜನರಿಗೆ ಈ ಘಟನೆಯ ಬಗ್ಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಯಾಕಂತೇಳಿದ್ರೆ ಅವರು ಕೆಲ ದಿನಗಳ ಹಿಂದೆಯಷ್ಟೇ ಈ ಪರ್ವತದಲ್ಲಿ ವಿಮಾನವೊಂದು ಕ್ರ್ಯಾಶ್ ಆಗಿರುವ ಬಗ್ಗೆ ವಿಷಯವನ್ನು ಕೇಳಿರ್ತಾರೆ. ಕೂಡಲೇ ಅವರು ಕುದುರೆಯನ್ನು ಏರಿ ಚಿಲಿಯ ನಗರಕ್ಕೆ ತಲುಪಿ ಅಲ್ಲಿ ಪೊಲೀಸರಿಗೆ ಮಾಹಿತಿಯನ್ನು ನೀಡ್ತಾರೆ. ಆಗ ತಕ್ಷಣವೇ ಅವರನ್ನು ಕಾಪಾಡೋದಕ್ಕೆ ಚಿಲಿಯಿಂದ ಏರ್ಫೋರ್ಸ್ ಬರುತ್ತೆ. ಆಫೀಸರ್ಗಳು ಆ ಮೂವರನ್ನು ಹೆಲಿಕಾಪ್ಟರ್ನಲ್ಲಿ ಹತ್ತಿಸಿ ಉಳಿದ ಪ್ರಯಾಣಿಕರಿರುವ ಜಾಗವನ್ನು ತಲುಪಿ ಎಲ್ಲರನ್ನು ಕೂಡ ಸುರಕ್ಷಿತವಾಗಿ ಕಾಪಾಡ್ತಾರೆ. ಡಿಸೆಂಬರ್ ಇಪ್ಪತ್ತೆರಡು ಸಾವಿರದ ಒಂಬೈನೂರ ಎಪ್ಪತ್ತೆರಡು ಅಂದರೆ
ಘಟನೆ ನಡೆದ ಎಪ್ಪತ್ತು ದಿನಗಳ ನಂತರ ಆ ರಕ್ಷಣಾ ಕಾರ್ಯಾಚರಣೆ ನಡೆಯುತ್ತೆ. ನಲವತ್ತೈದು ಜನ ಪ್ರಯಾಣಿಕರಲ್ಲಿ ಕೇವಲ ಹದಿನಾರು ಜನ ಮಾತ್ರ ಬದುಕುಳಿತಾರೆ. ಈ ನ್ಯೂಸ್ ಹೊರಬರುತ್ತಿದ್ದಂತೆ ಪ್ರಪಂಚವೇ ದಂಗಾಗಿ ಬಿಡುತ್ತೆ. ಮನುಷ್ಯರ ಮಾಂಸವನ್ನು ತಿಂದು ಬದುಕಿರೋದನ್ನ ಕೆಲವರು ವಿರೋಧಿಸಿದ್ರೆ, ಇನ್ನು ಕೆಲವರು ಅವರ ಪರಿಸ್ಥಿತಿ ಅರ್ಥ ಮಾಡಿಕೊಂಡು ಅವರ ಸಾಹಸವನ್ನ ಹಾಡಿ ಹೊಗಳ್ತಾರೆ. ಇದೇ ಕಥೆಯನ್ನ ಆಧಾರವಾಗಿಟ್ಟುಕೊಂಡು ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಅಲೈವ್ ಅನ್ನುವಂಥ ಹಾಲಿವುಡ್ ಸಿನಿಮಾ ಕೂಡ ಬಂದಿದೆ. ನೀವು ಇದನ್ನು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಈ ಘಟನೆ ನಡೆದಿರೋದಂತೂ ಸತ್ಯ. ಈ ಘಟನೆಯ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.